100 ಬೆಡ್ ಹೆರಿಗೆ ಹಾಸ್ಪಿಟಲ್ ತಂದಿದ್ದೀನಿ. ಜಾಗ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. 3 ತಿಂಗಳಾಯ್ತು ನಾನು ತಂದು, ಜಾಗಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ.
ಒಪ್ಕೊಂಡಿದ್ದಾರೆ ಸರ್.
ಅಲ್ಲ, ಮಹಾದ್ವಾರಕ್ಕೆ ಅಮೌಂಟ್ ಹಾಕಿದ್ದೀನಿ, ಬಸ್ ಸ್ಟ್ಯಾಂಡ್ಗೆ ಅಮೌಂಟ್ ಹಾಕಿದ್ದೀನಿ. ನಾಳೆಯಿಂದ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಶಾಸಕನಾಗಿ 2 ವರ್ಷ ನಾನು ಮಾಡಿದ್ನ, 5 ವರ್ಷ ಮೆಂಬರ್ ನೀವೇನ್ ಮಾಡಿದ್ದೀರಿ? ನಿಮ್ಮನ್ನು ಜನ ಕೇಳ್ತಾರೆ. ನಾಳೆ 3 ತಿಂಗಳಾದ್ಮೇಲೆ ಯಾವ ಮಖಕ್ಕೆ ಓಟ್ ಕೇಳಕ್ ಹೋಗ್ತೀರಿ ನೀವು? ನಾವು ಇನ್ನೊಬ್ಬರ ಮೇಲೆ ಬಟ್ ತೋರ್ಸೋದಲ್ಲ, ನಾವು ಇನ್ನೊಬ್ಬರ ಒಂದ್ ಬಟ್ ನಾಲ್ಕು ಬಟ್ ನಮ್ಮ ಮೇಲೆ ತೋರಿಸ್ತಾ ಇರ್ತಾರೆ. ಮತ್ತೆ ನಾವು ಜನಪ್ರತಿನಿಧಿಗಳಾದವರು ಒಂದು ಗ್ಲಾಸಲ್ಲಿ ಕೂತರು ಇನ್ನೊಂದು ಗ್ಲಾಸ್ ಹೊಡೆಯಕ್ ಹೋಗ್ಬಾರ್ದು. ನಾವು మేము కూర్చోండి గాజిట్లేనే ఇంకా ಹೋಗ್ಬಿಡುದು అంటే ಜನ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಮಹಾದ್ವಾರಕ್ಕೆ ಹಾಕಿದ್ದೀನಿ, 15 ಲಕ್ಷ ಅಮೌಂಟ್ ಹಾಕಿದ್ದೀನಿ. ಬಸ್ ಸ್ಟ್ಯಾಂಡ್ಗೆ 15 ಲಕ್ಷ ಅಮೌಂಟ್ ಹಾಕಿದ್ದೀನಿ. 13.5 ಕೋಟಿ ರೋಡ್ ಹಾಕಿದ್ದೀನಿ. 62 ಕೋಟಿ ಹಾಸ್ಪಿಟಲ್ ಮಾಡಿದ್ದೀನಿ. 62 ಕೋಟಿ ಎಲ್ಲಿ ಜಾಗಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ. 2 ವರ್ಷದಲ್ಲಿ ಒಬ್ಬ ಶಾಸಕನ ನಾನು ಇಷ್ಟು ಮಾಡಿದ್ದೀನಿ. ಸರ್ಕಾರ ನಂದಲ್ಲ, ಸರ್ಕಾರ ನಾನು ಸ್ಪಂದಿಸ್ತಾ ಇಲ್ಲ. ಆದ್ರೂ ನೀವು ಕೊಟ್ಟಿರ್ತಕ್ಕಂಥ ಧೈರ್ಯ, ಸೆಷನ್ ಅಲ್ಲಿ ಮಾತಾಡಿ ಗುದ್ದಾಡಿ ಗುದ್ದಾಡಿ ಫಂಡ್ ತರ್ತಾ ಇದ್ದೀನಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾವ ಇದ್ರೂ ಮಾಡದಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷ ಶಾಸಕನಾಗಿ ಇಷ್ಟು ಕೆಲಸ ಮಾಡ್ತಾ ಇದ್ದೀನಿ. ನೀವು ಬೆಂಬಲ ಕೊಟ್ಟು ಧೈರ್ಯ ಕೊಟ್ರೆ ನನಗೆ ಇನ್ನೂ ಧೈರ್ಯ ಬರ್ತದೆ, ಇನ್ನೂ ಧೈರ್ಯ ಬರ್ತದೆ. ಅದಲ್ವಾ? ಕೆಲವು ವಿಚಾರಗಳನ್ನ ನಾವು ಮುಕ್ತ ಮಾತಾಡ್ದಿರ್ತದೆ. ಪಬ್ಲಿಕ್ ಅಲ್ಲಿ ಬಂದು PDO ಸರಿಯಿಲ್ಲ ಅಂತ ಮಾತಾಡಿದ್ರೆ ನಾಳೆ ನಿಮ್ಮನ್ನ ಹೇಳ್ತಾರೆ ಮೆಂಬರ್ ಸರಿಯಿಲ್ಲ ಅಂತ. ನಾವೆಲ್ಲ ಹೋಗೋಣ? ಅದರಿಂದ ತಾಯಲೂರು ಹೋಬಳಿಗೆ ಹೈಯೆಸ್ಟ್ ಹೈಯೆಸ್ಟ್ ಇನ್ನೇನ್ ಬೇಕೋ ಸಾರ್ವಜನಿಕವಾಗಿ ಮಾತಾಡೋಣ. ಇನ್ನೇನ್ ಬೇಕೋ ವ್ಯವಸ್ಥೆ. ನನಗೊಂದು ಕನಸಿತ್ತು, ಹಾಸ್ಪಿಟ್ಲ್ ಹಾಕ್ಬೇಕಂತ, ಹೆರಿಗೆ ಹಾಸ್ಪಿಟ್ಲ್. ಖಂಡಿತವಾಗ್ಲೂ ಅದಾಗಿದೆ. ಆದಷ್ಟು ಬೇಗ ಅಧಿಕಾರಿ ಕರ್ಕೊಂಡ್ಬಂದು ಜಾಗ ಮಾಡಿ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಹೊಸ ರೋಡ್, ನಾಳೆಯಿಂದ ಹೊಸ ರೋಡ್ ಸ್ಟಾರ್ಟ್ ಆಗ್ತದೆ. Bus stand, lighting bus stand, 24 ಗಂಟೆ ಲೈಟಿಂಗ್ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಮಹಾದ್ವಾರ ಸ್ಟಾರ್ಟ್ ಆಗ್ತದೆ. ಸುಮಾರು ನರೇಗಾದಲ್ಲಿ ವರ್ಕ್ ಮಾಡಿದ್ದೀವಿ, ಕಾಲೇಜ್ ಇಂಪ್ರೂವ್ ಮಾಡಿದ್ದೀವಿ. ಅದರ ಕಾಲೇಜ್ ಮಕ್ಕಳು ಇವತ್ತು 92% ಕೊಟ್ಟು ಮಾರ್ಕ್ಸ್. ಎಷ್ಟಿತ್ತು ಬರಕ್ಕಿಂತ ಮುಂಚೆ? ನಾನು ಅಧ್ಯಕ್ಷನಾಗಿ 92%. ಒಂದು ಮಗು ಬಿಟ್ರೆ ಎಲ್ಲ ಮಕ್ಕಳು ವಿನ್ ಆಗಿದ್ದಾರೆ. ನಾವು ಅದು ಖುಷಿ ಪಡ್ಬೇಕು, ನಾವು ಅದು ಖುಷಿ ಪಡ್ಬೇಕು. ಅದರಿಂದ ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡಬೇಕಾಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ.